ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ಸ್ ಇನ್ ಕನ್ನಡ ಯೂಟ್ಯೂಬ್ ಗೆ ಸ್ವಾಗತ ಮತ್ತು ಸುಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ಶಾರ್ಟ್ ಟರ್ಮ್ ನಲ್ಲಿ ಮೇಲೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಕವರ್ ಮಾಡುತ್ತಿರುವ ಯಾವುದೇ ಗಳನ್ನು ರೆಕಮೆಂಡ್ ಮಾಡುತ್ತಿಲ್ಲ ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು ಮೊದಲನೇ ಕಂಪನಿ ಎಚ್ ಡಿ ಎಫ್ ಸಿ ಎಂಸಿ ಕರೆಂಟ್ ಮಾರ್ಕೆಟ್ ಪ್ರೈಸ್ ಫೋರ್ ತೌಸಂಡ್ ತ್ರೀ ಸಿಕ್ಸ್ಟಿ ಫೈವ್

28% अपसाइड पोटेंशियल ಇದೆ नेक्स्ट कंपनी बीएससी करंट मार्केट प्राइस 5396 टारगेट प्राइस 6500 20% अपसाइड पोटेंशियल ಇದೆ नेक्स्ट कंपनी 361 वनम करंट मार्केट प्राइस 1120 टारगेट प्राइस 1350 21% अपसाइड पोटेंशियल ಇದೆ नेक्स्ट कैम्स ಕರೆಂಟ್ ಮಾರ್ಕೆಟ್ ಪ್ರೈಸ್ ಫೈವ್ ಥೌಸಂಡ್ ಸೆವೆಂಟಿ ಟು ಟಾರ್ಗೆಟ್ ಪ್ರೈಸ್ ಸಿಕ್ಸ್ ಥೌಸಂಡ್ ಏಟೀನ್ ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಷಿಯಲ್ ಇದೆ ಓಕೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು